ಕಾಲ ಕೆಟ್ಟೋಯ್ತು ಕಣ್ರಿ, ಕಾಲ ಸಖತ್ತ ಕೆಟ್ಟೋಯ್ತು ಕಣ್ರಿ. ಅಲ್ಲ ಕಣ್ರಿ, ನನ್ನ ಮಗಳು ನನ್ನ ಮಾನ ಮರ್ಯಾದೆಯ ಒಂಚೂರೂ ಉಳಿಸ್ತಾ ಇಲ್ಲ. ಅಲ್ಲ, ಆ ನನ್ನ ಮಗ ರಂಗನ್ನ ನೋಡಿದ್ರೆ ತಗತೈ ತಗತೈ ಅಂತ ಕುಣಿತಾಳಲ್ಲಪ್ಪ, ಅದೇನು ಅರೆವತ್ತಳೋ ಏನ್ ಕತೆಯೋ, ನನಗೆ ಸಂಕಟ ಸಾಕಾಗೋಗದೆ. ಹೆಣ್ಮಕ್ಳಿಗೆ 16 ವರ್ಷ ತುಂಬಿದ್ರೆ 16 ಹಗ್ಗ ಹಾಕ ಎಳಿಬೇಕಂತೆ. ನನ್ನ ಮಗಳಿಗೆ 16 ಹಗ್ಗ ಅಲ್ಲ, ವೈರಪ್ನೇ ತಗೊಬಂದು ಎಳಿಬೇಕು. ಅಯ್ಯೋ ಭಗವಂತ, ಏನಾದ್ರೂ ಮಾಡಿ ಒಂದ ಗಂಡ ಹುಡುಕ್ಬೇಕಲ್ಲ. ಯಾರೋ ಅವನ್ ಚೆನ್ನಾಗಿರುವಂಗ ಅವನ ನೋಡ್ಬೇಕು, ಅವನ್ನೇ ಮಾತಾಡಿಸ್ತೀನಿ ಹೋಗಿ. ಗಂಟ ಬಿಗಿಯಾಗಿ ಮಡಗಿರ್ಬೇಕು ಅನಿಸ್ತಾನೆ. ಅಲ್ಲಲ್ಲ ಬಡತವ, ನಾನು ಊರೆಲ್ಲ ಹುಡುಕ್ತಾವನಿ ಎಲ್ಲೋದ್ಲು ಎಲ್ಲೋದ್ಲು ಅಂತ. ಆಲೆ ರಂಗುನ್ ಜೊತೆ ಬತ್ತವಳಲ್ಲ ಇವಳು. ಆ ನಪ್ಪ ಬರ್ಲಿ ಬರ್ಲಿ, ಅವ್ರು ಬರ್ಲಿ, ಇವತ್ತು ಇಲ್ಲೇ ಔತ್ಕೊಂಡು ಅದೇನ್ ಮಾಡೋರು ನೋಡೇ ಬಿಡ್ತೀನಿ, ಹಬ್ಬವ ಕಾಯಿಸೇ ಬಿಡ್ತೀನಿ.
ಚೆನ್ನಿ, ನಿಮ್ಮ ಅಪ್ಪನ ಕಣ್ ತಪ್ಪಿಸಿ ಬರೋಷ್ಟರಲ್ಲಿ ಸಾಕ್ ಸಾಕಾಗೋಯ್ತು ಕಣೆ.
ಹ್ಮ್
ನನ್ಗೊಂದು ಅನುಮಾನ,
ಅನುಮಾನನ ಏನು?
ನಿಮ್ಮ ಅಪ್ಪ ಏನಾದ್ರು ಹೋದ್ ಜನ್ಮದಲ್ಲಿ ನಾಯಿ ಆಗ್ಬಿಟ್ಟಿದ್ದ ಹಂಗೆ ಅಂತ.
ಯಾಕೋ ನಮ್ಮ ಅಪ್ಪನ ನಾಯಿ ಅಂತ್ಯ? ನನ್ಗಿರೋದು ಒಬ್ನೇ ಅಪ್ಪ ಗೊತ್ತಾ, ಹಂಗೆಲ್ಲ ಬೈಬೇಡ ನಮ್ಮ ಅಪ್ಪನ ನೀನು.
ಮತ್ತಿನ್ನೇನ್ ಚೆನ್ನಿ, ಯಾವಾಗ ನೋಡು ಇನ್ ಹಿಂದೆ ಬಾಡಿಗಾಡ್ತಾರ ತಿರುಗ್ತಾನೆ ಇರ್ತಾನಲ್ಲ, ಅದಕ್ಕೆ ನಾಯಿ ಅಂತ ಹೇಳಿದ್ದು.
ಹಾ ಹ್ಮ್
ಏಯ್ ಅಲ್ಕಟ್ ನನ್ನ ಮಗನೇ, ಬರ್ಗೆಟ್ ದೇವ್ರಿಗೆ ಬರ ಮಾಡ್ದಂಗ ಆಗದೆ ನಿನ್ಗೆ. ಆ ನನ್ನ ಮಗಳ ಕರ್ಕ ಕರ್ಕ ತಿರುಗ್ತಾ ಇದೀಯ, ನೀನು ಕಣ ನಾಯಿ, ಕಂತ್ರಿ ನಾಯಿ, ಕತ್ತಿ ನಾಯಿ, ಮಗಳ ತಿಂಡಿ ಅಕ್ಕಿಯೇ ಎಲ್ಲ ಸುರುಸ್ಕೊ ಬತ್ತೀಯಲ್ಲ, ನೀನು ಕಣ ನಾಯಿ ನನ್ನ ಮಗನೇ.
ಹೌದು ಕಣೋ ರಂಗ, ಯಾವಾಗ್ಲೂ ನಿನ್ ಜೊತೆಲೇ ಇರ್ಬೇಕು ಅಂತ ಆಸೆ, ಆದ್ರೆ ಏನ್ ಮಾಡೋದು, ಆ ನಮ್ಮ ಪಪ್ಪ ಮುದಿಯ ಹಿಂಗ್ ತಿಂದ್ ಮಂಗ್ನಂಗೆ ಯಾವಾಗ್ಲೂ ನನ್ ಜೊತೆಲೇ ಇರ್ತಾನೆ.
ನೋಡು ಚೆನ್ನಿ,
ಎಲ್ಲ ಅವನ ನನ್ನೇ ಮುದಿಯ ಅಂತಾಳಲ್ಲ ಇವಳು, ಅವನು ನಾಯಿ ಅಂತಾಳೆ, ಇವಳು ಮಂಗ ಅಂತಾಳೆ, ಮುದಿಯ ಅಂತಾಳೆ. ಲೇ, ನಿನ್ಗೆ ಎರಡು ಕುಂಡಿ ಮೇಲೆ ಬರೆಯಕ್ಕೆ ಬುದ್ಧಿ ಕಲಿದಿಲ್ಲಕ್ಕ ನೀನು.
ನೋಡು ಚೆನ್ನಿ, ನನಗೂ ನಿನ್ನ ಜೊತೆಲಿರೋದಕ್ಕೆ ಏನು ಅಭ್ಯಂತರ ಇಲ್ಲ.
ಆ ಆ ಆ ಆ ಆ
ಆದ್ರೆ ಏನ್ ಮಾಡೋದು, ನಿಮ್ಮಪ್ಪ ನನ್ನ ಮಗನಿಗೆ ಬುದ್ಧಿ ಕಲಿಸ್ತೀನಿ.
ಓ ಕಲ್ಸು, ಸರಿಯಾಗಿ ಕಲ್ಸು.
ತಲೆ ಬೋಳ್ಸಿ ಮೂರ್ ನಾಮ ಹಾಕ್ಸಿ
ಆ ಇದೇ ದೊಣ್ಣೆಲಿ ಹೊಡೆದ್ಬಿಟ್ರೆ ಹೆಂಗಿರ್ತದೆ ನಮ್ಮ ಅಪ್ಪಂಗೆ.
ಚೆನ್ನಾಗಿರ್ತದೆ. ಹಣ್ಣು ತಲೆ ಬೋಳ್ಸಿ ಚಾಮನಹಳ್ಳಿ ಸುತ್ತ ಮೂರು ಮೆರವಣಿಗೆ ಓಡಿಸಿ
ಆ ಮೂರ್ ಸಾಕಾಗಲ್ಲ, 6.
ಇನ್ನೆಷ್ಟು ನೋಡಿಸ್ಬೇಕು? ಆರು ನೋಡಿಸ್ಬೇಕಾ?
ಓ
ಸರಿ, ಆದ್ರೆ ಏನ್ ಮಾಡೋದು,
ಸಾರ್ಥಕ ಆಯ್ತು.
ಆ ಓ ನಾನು ಯಾವಾಗ್ಲೂ ನಿನ್ ಜೊತೆಲೇ ಇರ್ತೀನಿ ರಂಗ, ನಿನ್ ಬಿಟ್ಟು ನಾನು ಎಲ್ಲೂ ಹೋಗೋದಿಲ್ಲ.
ನೀನ್ ನನ್ನ ಜೊತೆಲಿರ್ಬೇಕಷ್ಟೆ, ನೀನ್ ನನ್ನ ಮಾತು ಕೇಳ್ಬೇಕಷ್ಟೇ.
ಯಾವಾಗ್ಲೂ ನಿನ್ ಮಾತೇ ಕೇಳ್ಕೊಂಡಿರ್ತೀನಿ. ಹೇಳು, ಏನ್ ಮಾಡ್ಬೇಕು ಅಂತ ಹೇಳು.
ನನ್ನ ಜೀವನದಲ್ಲಿ ಒಂದೇ ಒಂದು ಆಸೆ ಕಣೆ.
ಒಂದೇ ಒಂದು ಆಸೆನಾ?
ಹೌದು,
ಏನು?
ಮದುವೆ ಆಗ್ಬಿಟ್ಟು ಬಿಟ್ಟಾಗ್ಬಿಡೋದು.
ನನಗೆ ನನಗೆ ನಿನ್ನ ಗಟ್ಟಿಯಾಗಿ ತಪ್ಕೋಬೇಕು ಅಂತ ಆಸೆ.
ಹಾ ಹಾ ಆಹಾ, ಹೋಗಪ್ಪ, ನಂಗೆ ನಾಚಿಕೆ ಆಗುತ್ತೆ.
ನಾಚಿಕೆ ಎಲ್ಲ ಬಿಡೆ.
ಹಾ ಏನು?
ಹಾಗಾದ್ರೆ ಒಂದು ಕೆಲಸ ಮಾಡು, ನಾನು ಕಣ್ಣು ಮುಚ್ಕೊಂಡು ನಿಂತ್ಕೋತೀನಿ, ನೀನು ನೋಡ್ ಬಂದು ತಪ್ಕೊಬಿಡು.
ಹಾ ಹಾ, ಇದು ಐಡಿಯಾ ಚೆನ್ನಾಗಿದೆ. ದೂರ ನಿಂತ್ಕೋ, ಕೈ ಹಿಂಗ ಅನ್ಕೋ.
ಆಯ್ತು, ಹಾ ಆಯ್ತು
ಹಾ ಹಂಗ ಅನ್ಕೋ, ಕಣ್ ಮುಚ್ಕೋ ನೀನು. ನಾ ಓಡ್ ಬಂದು ನಿನ್ನ ತಪ್ಕೋತೀನಿ, ಆಯ್ತಾ?
ಆಯ್ತು, ಬೇಗ ಬಾರೆ ಚೆನ್ನಿ. ಬಂದ್ಯಾ?
ಬರ್ತಾ ಇದ್ದೀನಿ.
ಬೇಗ ಬಾರೆ ಚೆನ್ನಿ, ಬೇಗ ಬಾರೆ ಚೆನ್ನಿ. ಬಂದ್ಯಾ ಚೆನ್ನಿ?
ಬಂದೆ ಚಿನ್ನ,
ಬೇಗ ಬಾರೆ.
ಬರ್ತಾ ಇದ್ದೀನಿ.
ಬಂದ್ಯಾ ಚೆನ್ನಿ?
ಆ ಆ
ಬಂದ್ಯಾ? ಹಾ ಚೆನ್ನಿ, ತಪ್ಕೊಂಡಿದ್ರೆ ಸ್ವರ್ಗನೇ ಕೈ ಸಿಕ್ಕಂಗೆ ಆಯ್ತದಲ್ಲ ಚೆನ್ನಿ.
ನನಗೂ ಅಷ್ಟೇ ಕಲ, ನೀನ್ ತಪ್ಕೊಂಡಿದ್ರೆ ಗುದ್ದಿ ಗುದ್ದಿ ಸಾಯಿಸ್ಬೇಕು ಅನ್ನಿಸ್ತದೆ.
ಚೆನ್ನಿ,
ಆ
ನಿನ್ ಮೈ ಯಾಕೆ ಇಷ್ಟೊಂದು ಬಿಗ್ಗಿ ಆಗದಲ್ಲ? ನೀನ್ ಏನ್ ತಿಂತೀಯಾ?
ನಾನಾ ಯಾವಾಗ್ಲೂ ಮುದ್ದೆನೇ ತಿನ್ನೋದು.
ಅಯ್ಯೋ ನನ್ ಚಿನ್ನ, ಮುದ್ದೆ ತಿನ್ಬೇಡ ಕಣೆ, ಮೈಯೆಲ್ಲ ಬಿಗಿ ಆಗತ್ತೆ.
ಮತ್ತೆ
ಏನಿದ್ರು ಸ್ಮೂತ್ ಆಗಿರೋದನ್ನೇ ತಿನ್ಬೇಕು.
ಯಾವ್ದು?
ರೈಸು, ಬನ್ನು, ಕೇಕು ಇಂಥವನ್ನೇ ತಿನ್ಬೇಕು.
ಹಾ ಆಯ್ತು, ಇನ್ಮೇಲೆ ಬರೀ ಅದನ್ನೇ ತಿಂತೀನಿ.
ಚೆನ್ನಿ, ಏನ್ ನಿನ್ ಮೈಯಿಂದ ಒಂಥರ ಬೀಡಿ ವಾಸನೆ ಬರ್ತದಲ್ಲ, ನೀ ಯಾವ ಸೋಪ್ ಹಾಕ್ತೀಯಾ?
ಆ ನಾನಾ ಬೌ ಬೌ ಸೋಪ್ ಹಾಕ್ತೀನಿ.
ಹಾ,
ಯಾಕೆ ಚೆನ್ನಾಗಿಲ್ವಾ?
ಯಾರೇ ಚೆನ್ನಾಗಿಲ್ಲ ಅಂತ ಹೇಳಿದ್ದು? ಎಷ್ಟೊಂದು ಸುಮಧುರವಾಗಿದೆ ಈ ಸ್ಮೆಲ್ಲು. ಚೆನ್ನಿ, ಸ್ವಲ್ಪ ಇನ್ನೂ ಸ್ವಲ್ಪ ಗಟ್ಟಿಯಾಗಿ ತಪ್ಕೊಳ್ಳಿ
ಆ ನೀ ಹೇಳದೆಚ್ಚ, ನಾನ್ ತಪ್ಕೊಳ್ಳೋದೆಚ್ಚ. ನೋಡು ಈಗ ಎಷ್ಟು ಜೋರಾಗಿ ತಪ್ಕೋತೀನಿ ಅಂತ.
ಚೆನ್ನಿ. ಅಯ್ಯೋ ಅಯ್ಯೋ, ಏಯ್ ಏ ಇದೇನ್ ಮೈಯ ಕಬ್ಬಿಣದ ನಾಡು ಮಾವ ನೀನೇನು?
ಇಲ್ಲ ನಿಮ್ಮವ್ವ. ಏಯ್,
ನಿನ್ ಮಗಳು ಅಂತ ಮಜಾ ತಕನ್ನಲ್ಲೋ.
ನನ್ನ ಮಗಳು ಅಂತ ಮಜಾ ತಗಕ್ ನಿಂತಿದ್ಯಾ ನೀನು? ಆ ಕಟ್ ನನ್ನ ಮಗನೇ, ಮೈಲಿ ಬಾ ಮೇಲೆ, ನೀನು ಬಾರ ಮೇಲೆ. ಇದ್ಯಾಕಮ್ಮಿ ಬ್ಲೌಸ್ನ ಏರ್ಕ ಬಂದಿದೀಯಲ್ಲ, ನೀ ಕಲಿದಿಲ್ಲ ಕಣ್ ಬಿಡು ಬುದ್ಧಿಯ. ಅಲ್ಲ ಕಣಮ್ಮೆ, ಎಲ್ಕಟ್ ನನ್ನ ಮಗನ ಸವ ಸವ ಮಾಡಬೇಡ ಅಂತ ಸರ್ ಹೇಳ್ದೆ, ತಿರ್ಗಾ ಅವನ ಸವಸನೆ ಮಾಡಿದೀಯಲ್ಲ, ನಿನಗೆ ಏಂತ್ರಲ್ಲಿ ಹೊಡಿಬೇಕು ಹೇಳು.
ಅಪ್ಪಯ್ಯ, ನಾನ್ ಸುಮ್ನೆ ದಾರಿಲಿ ನಡ್ಕೊಂಡ್ ಬರ್ತಾ ಇದ್ನಾ, ಇವನೇನೆ ಬಾ ಹೆಂಗಿದ್ರು ನಿಮ್ಮ ಅಪ್ಪಯ್ಯ ಇಲ್ವಲ್ಲ, ಬಾ ಶೆಡ್ಡಿಗೆ ಹೋಗೋಣ ಬಾ ಶೆಡ್ಡಿಗೆ ಹೋಗೋಣ ಅಂತ ಇವನೇ ಅಪ್ಪಯ್ಯ ಕರ್ದಿದ್ದು.
ಆ ಆ ಎಲ್ಲ ಅಲ್ಕಟ್ ನನ್ನ ಮಗನೇ, ನನ್ನ ಮಗಳ ಸಡ್ಡಿಗೆ ಹೋಗೋಣ ಅಂತ ಕರೆದ್ನ, ನಿಂಗೇನು ಗೊತ್ತಿಲ್ಲ ಅಲ್ಲ ಬಂಗಾರ?
ಹ್ಮ್ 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 ಇಲ್ಲ ಅಪ್ಪಯ್ಯ, ನಂಗೇನು ಗೊತ್ತಿಲ್ಲ.
ಅವನೇ ಕರ್ದ ಅಲ್ವವ?
ಅವನೇ ಕರ್ದಿದ್ದು ಅಪ್ಪಯ್ಯ ಬಾಬಾ ಅಂತ ನಂಗೆ.
ಅವನ ನಾನು ನೋಡ್ಲಿಲ್ವ ನಿಮ್ಮ ಸದರಮ್ಮೆ ಆಟವ? ಆ ನಾನೇನಾರ ಬರುದು 5 ನಿಮಿಷ ಲೇಟ್ ಆಗಿದ್ರೆ ಶಿವನೇ ಬಸವಲಿಂಗ ಅನ್ಬಿಟ್ಟು ಎಲ್ಲನೂ ಮುಗಿಸ್ಬಿಡ್ತಿದ್ರಿ. ಆ ಲೇ ರಂಗ, ಪದೇ ಪದೇ ನನ್ನ ಮಗಳು ಚಿಂತೆಗೆ ಯಾಕೆ ಹೋಯ್ತೀಯ ನೀನು?
ಏನ ಮಾವ? ಏ ಬಿಡು ಮಾವ. ವಯಸ್ಸಿಗೆ ಬಂದಿರೋ ಮಗಳ ಮನೇಲಿ ಇಟ್ಕೊಂಡು ನಿಂಗೆ ನಾಟಕ ನಿನಗೆ. ಬೇಗ ನಾನು ಕೊಟ್ಟು ಮದುವೆ ಮಾಡಿ ಪುಣ್ಯ ಕಟ್ಕೋ, ಇಲ್ಲ ಅಂದ್ರೆ ಗೊತ್ತಲ್ಲ.
ನೋಡು
ಮುಗಿಸ್ಬಿಡ್ತೀನಿ ಹಸುವಾಗ.
ರಂಗ, ನೀನು ಹೇಳೋದು ಯಾಕೋ ಸರಿಯಾಗದೆ ಕಲ.
ಹೇಳು.
ಇವಳ ಜಾಸ್ತಿ ದಿನ ಅಟ್ಟಿತಾವ್ ಮಡಿಕೊಂಡಷ್ಟು ಊರು ಹಾಳಾಗೋಯ್ತದೆ.
ಹಾ
ಆ ಲವ್ ಆಯಿತು, ನಂದು ಏನೂ ತಕರಾರಿಲ್ಲ ಮಗಳೇ.
ಹೇಳು. ಹ್ಮ್
ಅಪ್ಪಯ್ಯ
ನೀನು ಅವನು ಒಪ್ಕೊಂಡಿಯವ
ಅಪ್ಪಯ್ಯ, ನಂಗೇನೋ ರಂಗನ್ ಕಂಡ್ರೆ ತುಂಬಾ ಇಷ್ಟ.
ಇಷ್ಟ?
ಆದ್ರೆ ನನ್ ಮದ್ವೆ ಆಗೋದ್ಮೇಲೆ ನಿನ್ನನ್ನ ಯಾರ್ ನೋಡ್ಕೋತಾರೆ ಅಂತ ನಾನು ಹೋಗ್ತಾ ಇಲ್ಲ ಅಷ್ಟೇ ಕಣಪ್ಪಯ್ಯ.
ಏನು ಪ್ರೀತಿ ಉಕ್ಕಿ ಹರಿತಾ ಇದೆ ಎಲ್ಲ ನಿಮ್ಮ ಮೌನ. ಆ ಅದೇನ ಈ ಕಡೆ ರಂಗ್ನೂ ಬೇಕಂತೆ, ಅಪ್ಪನೂ ಬೇಕಂತೆ. ಅದೇನೋ ಗಾದೆ ಹೇಳ್ತಾರಲ್ಲ, ಅಕ್ಕಿ ಮೇಲೂ ಆಸೆ ನೆಂಟ್ರ ಮೇಲೂ ಪ್ರೀತಿ ಅನ್ನೋಂಗೆ. ನೆಟ್ಟಿಗೆ ಆಯ್ತೀನಿ ಅಂತ ಹೇಳು, ನನ್ನ ಗತಿ ಏನೋ ಆಯ್ತದೆ. ಕಡೆ ಕರೆ ಬಡವೆ ಹಾಕಿದ್ದಾಳು ಅಂದ್ರೆ ಎರಡು ಸತ್ತವ್ರಿಗೆ ಇಟ್ಟು ಮಾಡ್ಕೊಂಡವಳೇನೋ ಎಲ್ಲಾರ ಉಣ್ತೀನಿ, ನೀನೇ ಗತಿಯೇ?
ನಿಜ ಹೇಳು, ನೀನು ಎಲ್ಲಾದ್ರೂ ನೋಡ್ಗಿಡ್ಕೊಂಡಿದೀಯ ಹೆಂಗೆ ಅಂತ?
ಅಯ್ಯೋ ತಾಯಿ, ಒಂದಕ್ಕೆ ಊರ್ ಕಳೀತಾ ಇದೆಯ ಮಾನವ, ಇನ್ನೊಂದು ಉಟ್ಬಿಟ್ಟಿದ್ರೆ ಅದೆಲ್ಲೆಲ್ಲ ಕಳೀದವ. ಸಾಕು ಸಾಕು. ಲೋ ರಂಗ, ಈಗ ನೋಡ್ಲಾ, ನನ್ನ ಮಗಳು ನಾನು ನಿನ್ ಕೊಟ್ಟು ಮದುವೆ ಮಾಡ್ತೀನಿ.
ಏನಮ್ಮ ಹೇಳು ಮಾವ. ಹಾಂ ಹಾಂ
ಮದ್ದೂರಲ್ಲಿ ದೊಡ್ಡ ಚೌಟ್ರಿ ನೋಡಿನ್ಕಲ, ನಮ್ಮೂರಿಂದ 10 ಬಸ್ಸು ಹೆಂಗ್ಸ್ರು ಗಂಡಸ್ರೆಲ್ಲ ಕರ್ಕೊಂಡೋಗಿ ಮದುವೆ ಜೋರ ಮಾಡಿಸ್ಬಿಡ್ತೀನಿ ಕಲ.
ಹಾಂ ಹಾಂ ಹಾಂ. ಮಾವ, ನಿನ್ನ ಅದ್ದೂರಿಯ ಕೊಟ್ಟು ಮದುವೆ ಮಾಡ್ದ ನಾ ಕಂಡೇವನಿ.
ಆ ಯಾಕ್ಲಾ?
ನಾನು 7 ಗಂಟೆ ಕೇಳಮ್ಮವ, ನೀ ಸಾಲ ಮಾಡ್ಕಂದ್ರೆ ನನ್ನ ತಲೆ ಮೇಲೆ ಹೊರೆ ಬೀಳ್ತದೆ.
ಹಾ, ಇನ್ನು ನಾನ್ಯಾಕಪ್ಪ?
ಅದಕ್ಕೆ ಹೇಳೋದು ಸಿಂಪಲ್ ಆಗ ಮಾದೇಶ್ವರ ದೇವಸ್ಥಾನ ಅಂತ ಹೋಗಿ ನಾನು, ನೀನು, ನಿನ್ನ ಮಗಳು, ಅವರೆಲ್ಲ ಬೇಡ, ನಿನಗೆ ಖರ್ಚು ಜಾಸ್ತಿ ಆಯ್ತದೆ.
ಹಾಂ ಹಾಂ, ಇವ್ರ್ಯಾರು ಬೇಡವೆ? ಹಾಕು ನೀನ.
ಮೂರೇ ಜನ ಸಾಕು, ತಲೆ ಕಟ್ಕೊಡ್ಮ. ಇದಕ್ಕೇನು ಹೇಳಮ್ಮವ?
ಒಳ್ಳೆ ಕೆಲಸ ಆಯ್ತು ಕಣೋ. ಲೋ ರಂಗಣ್ಣ, ಊರಲ್ಲೆಲ್ಲ ಅಳಿಯಂದ್ರು ಸಿಕ್ಕಿದ್ರೆ ನಿನ್ನಂಗೆ ಸಿಕ್ಬಿಟ್ರೆ ಎಣ್ಣೆತ್ತೋರಿಗೆ ಬಾರವೇ ಇರುವುದಿಲ್ಲ ಕಣೋ.
ಹೇಳಮ್ಮವ. ಹ್ಞೂ ಹೌದು ಹೇಳು.
ನನ್ನ ಬಂಗಾರ ಕಣೋ, ಆದರೂ ಮಂಗ ಮಂಗ ಅಂತ ಬೈತಿದೆ ಕಣೋ.
ಹಾಂ ಹಾಂ ಹೌದು.
ನೀನು ಭಾರಿ ಬುದ್ಧಿವಂತ ಅವ್ವ.
ಅಪ್ಪಯ್ಯ.
ಇವತ್ತಿಂದ ಆಚೆಗೆ ಈ ಕಳ್ಳ ಆಟವೆಲ್ಲ ಬಿಟ್ಬಿಡು,
ಹಾ
ಹಾಂ
ಆ ಕಾಡೇಸಿನೂ ಬಿಟ್ಬಿಡು.
ಓ
ಆ ಒಬ್ಬಂತವೇ ನಿಯತ್ತಾಗಿರವ.
ಸರಿ ಅಪ್ಪಯ್ಯ, ನೀನ್ ಹೇಳ್ದಂಗೆ ಆಗ್ಲಿ.
ಆ ಚೆನ್ನಾಗಿರಿ ಆಯ್ತಾ?
ಹಾ ಹಾ ಏನಪ್ಪಯ್ಯ?
ಒಂದು ಕೆಲಸ ಮಾಡಿ, ನೀನು ಇತ್ತಾಗ ನಿಂತ್ಕೋ, ನೀನು ಇತ್ತಾಗ ನಿಂತ್ಕೋ.
ಹಾಂ ಹಾಂ
ಹಾ
ಮದುವೆ ಇನ್ನೂ 4-5 ದಿನ ಅದೇ ಆಯ್ತಾ?
ಹಾ
ಹೇಳು.
ಅಲ್ಲಿವರೆಗಿಂತ ದೂರದಲ್ಲೇ ನಿಂತ್ಕೊಂಡು
ಹಾಂ
ಹಾ
ಲವ್ವ ಮಾಡ್ತಾ ಇರಿ, ಬರ್ತೀನಿ.
ಮಾವ, ನಿನ್ನಂತ ಹತ್ತಿರ ಇದ್ಬಿಟ್ರೆ ನಿನ್ ಮಗಳ ಜೊತೆ ಸಂಸಾರ ಮಾಡೋದೀಯ.
ಏ ದೂರದಲ್ಲೇ ನಿಂತ್ಕೊಂಡು ಲವ್ ಮಾಡು ಅಂದ್ರೆ ಹೆಂಗೋ ಮಾಡೋದು ನಾವು?
ಚೆನ್ನಿ ಬಾರಿ ಚೆನ್ನಿ ಇಲ್ಲಿ. ಇವತ್ತಿಂದ ನೀನೇ ರಾಣಿ, ನಾನೇ ರಾಜ.
ಹ್ಮ್ ಹಾ ಹಾ ಹಾ.
ನಡಿ ಒಂದು ಸಾಂಗಾರಮ್ಮ.